ಇದು ನೋಡಿ, ಇವರು ಅರಕೈ ರಾಜಮನೆತನದ ರಾಜರುಗಳು ಮತ್ತು ಅವರ ಹೆಂಡಂದಿರು. ಇದು ಪೆಟಾರಿ ಅಂತವೆಲ್ಲ ನಮ್ಮೂರ ಕಡೆ, ಟ್ರೆಜುರಿ ಪಟಾರಿ ಆ ಥರದ್ದಿದು. ನಮಸ್ಕಾರ ಶರಣ ಶರಣಾರ್ಥಿ, welcome back to my YouTube channel. ನಾ ಆಲ್ರೆಡಿ ನನ್ನ ಹಿಂದಿನ ವಿಡಿಯೋದಲ್ಲಿ ಸೆಂಟ್ ಆಂಜಲೋ ಫೋರ್ಟ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ಈಗ ಮತ್ತೊಂದು ಅರಕ್ಕಲ್ ಮ್ಯೂಸಿಯಮ್ಮಿಗೆ ಬಂದಿದ್ದೇನೆ, ಕಣ್ಣೂರಲ್ಲಿರುವಂಥ ಒಂದು ಅರಕ್ಕಲ್ ಮ್ಯೂಸಿಯಮ್ಮು. ಈಗ ನಾನು ಮ್ಯೂಸಿಯಂ ಒಳಗೆ ಹೋಗ್ತೀನಿ. ಇದು ಎಂಟ್ರಿ ಫೀಸ್ ಇದೆ ಒಳಗೆ ಹೋಗೋಕ್ಕೆ. ಇದು ಭಾಳ ಪುರಾತನ ಕಾಲದ ಮ್ಯೂಸಿಯಮ್ಮು. ಈಗ ಒಳಗೆ ಹೋಗ್ತೀನಿ. ಇದೆ ನೋಡಿ ಅರಕ್ಕಲ್ ಮ್ಯೂಸಿಯಮ್ಮು. ಇಲ್ಲಿ ಎಂಟ್ರಿ ಫೀಸ್ ಇದೆ, ರಿಜಿಸ್ಟರ್ ಮಾಡ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ನಾ ಆಲ್ರೆಡಿ ಬಂದು ಒಂದು ಟಿಕೆಟ್ ತೊಗೊಂಡೆ. ಟಿಕೆಟ್ ತೊಗೊಂಡ್ಮೇಲೆ ಕ್ಯಾಮ್ರಾಕ್ಕೆ ತರ್ಟಿ ರುಪೀಸ್ ಎಕ್ಸ್ಟ್ರಾ ಕೊಡಬೇಕು. ಇಲ್ಲಿಂದ ಎಂಟ್ರಿ ಆಗ್ಬೇಕು ನಾವೀಗ. ಈ ಮ್ಯೂಸಿಯಂ ಇದೆಯಲ್ಲ ಇದು, ಇಲ್ಲಿ ನೋಡಿ, ಇಲ್ಲಿ ಇದು ಅರಕ್ಕೈ ಅಂತ ಬರುತ್ತಲ್ಲ, ಇದು ಅರಕ್ಕೈ ಮುಸ್ಲಿಂ ರಾಜಮನೆತನದ ಒಂದು ಕುಟುಂಬದ ಹೆಸರಿದು. ಆ ರಾಜಮನೆತನದ ಅಂದರೆ ಆ ಹೋರಾಟದ್ದು ಮತ್ತು ಅದರದ್ದು ಚಿತ್ರವನ್ನು ಬಿಂಬಿಸುವಂಥದ್ದು ಮ್ಯೂಸಿಯಂ ಇದು. ಹಾಗೆ ಪೋರ್ಚುಗೀಸರು ಮತ್ತು ಯುರೋಪಿಯನ್ಸರು ಭಾರತದ ಮೇಲೆ ವ್ಯಾಪಾರ ವಹಿವಾಟು ಮಾಡ್ತಾರಲ್ಲ, ಅದ್ರ ಬಗ್ಗೆ ಇದು ಮಾಹಿತಿ ಕೊಡಿಸುತ್ತೆ. ಎಲ್ಲ ಫುಲ್ ಇದ್ರೊಳ ಇದ್ರೊಳಗೆಲ್ಲ ಮಾಹಿತಿ ಇದೆ ಇಲ್ಲೆಲ್ಲ ಈ ಮ್ಯೂಸಿಯಂನಲ್ಲಿ. ಹೀಗೆ ಒಳಗೆ ಬಂದಮೇಲೆ ಮತ್ತೆ ಮೆಟ್ಲಿದೆ, ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ಬೇಕು. ಇದು ಅರಕ್ಕೈ ಅನ್ನೋ ಮುಸ್ಲಿಂ ರಾಜಮನೆತನದ ಮನೆನೂ ಹೌದಿದು, ಅದನ್ನೇ ಮ್ಯೂಸಿಯಂ ಮಾಡಿದ್ದಾರೆ. ಅರಕೈ ಫ್ಯಾಮಿಲಿದು ಜೆನಾಲಜಿಕಲ್ ಟೇಬಲ್ ಇದು ನೋಡಿ, ಈ ಥರ ಇದೆ. ಇನ್ನು ಒಳಗೆ ಹೋದರೆ ಈ ಥರ ರಾಯಲ್ ಫರ್ನಿಚರ್ ಅಂತ ಸಿಗುತ್ತೆ. ಏನಿಲ್ಲ ಇಲ್ಲಿ, ಬಟ್ ಜಸ್ಟ್ ಅರಕೈ ರಾಜಮನೆತನದ ಮನೆ ಮತ್ತು ಅಲ್ಲಿ ಅವರು ಬಳಸ್ತಿದ್ದಂಥ ವಸ್ತುಗಳು, ಹಾಗೆ ಅವ್ರ ಇತಿಹಾಸ ಬಿಟ್ಟರೆ ಬೇರೆ ಹೊಸದೇನು ಇಲ್ಲ ಇಲ್ಲಿ. ಈಗ ಅವ್ರು ಚಿ ಯೂಸ್ ಮಾಡ್ತಿರೋಂಥ ಚೇರ್ಗಳಿವು ಅಷ್ಟೇ. ನೋಡಿ, ಇವರು ಅರಕೈ ರಾಜಮನೆತನದ ರಾಜರುಗಳು ಮತ್ತು ಅವರ ಹೆಂಡಂದಿರು.
ಮತ್ತೆ ಒಳಗೆ ಹೋದರೆ ಮತ್ತೊಂದು ರೂಮ್ ಇದೆ. ಅಲ್ಲಿ ಈ ಥರ ಡಿಸೈನ್ ಪೇಂಟಿಂಗ್ ಎಲ್ಲ ಮಾಡಿಸಿದ್ದಾರೆ ನೋಡಿ ಇಲ್ಲಿ. ಇದು ಯಾವುದೋ ರೂಮ್ ಇದೆ ಅಲ್ಲ, ಇದು ಒಂದು ರೂಮ್ ಇರಬೇಕು, ಇದು ಕ್ಲೋಸ್ ಮಾಡಿದ್ದಾರೆ. ಈ ಇಲ್ಲಿ ಬರಬೇಕು ಅಂದರೆ ನೀವು ಸೆಂಟ್ ಫಿಲೋಮಿನಾ ಪೋರ್ಟ್ ಇದೆ, ಪೋರ್ಟ್ ಇದೆಯಲ್ಲ, ಆ ಪೋರ್ಟ್ ನಿಂತ್ರ ಸೆಂಟ್ ಫಿಲೋಮಿನಾ ಪೋರ್ಟ್ ನಿಂತ್ರ ಸ್ವಲ್ಪ ಒಂದೂವರೆ ಕಿಲೋಮೀಟ್ರು ಆಟೋಕ್ಕೆ ಬಂದರೆ ನೀವು ಇಲ್ಲಿ ಈ ಪೋರ್ಟ್ ಇದು ಏನು ಈ ಅರಕೈಲ್ ಹೋಮ್ ನೋಡ್ಬೋದು ನೀವು ಮನೆನ. ಮತ್ತೊಂದು ರೂಮ್ ಈ ಕಡೆ ಬಂದರೆ, ಬಲಗಡೆ ಸೈಡ್ ಬಂದರೆ ಮತ್ತೊಂದು ರೂಮ್ ಅಷ್ಟೇ. ಇದು ಪೆಟಾರಿ ಅಂತವೆಲ್ಲ ನಮ್ಮೂರ ಕಡೆ, ಟ್ರಜೂರಿ ಪಟಾರಿ ಆ ಥರದ್ದಿದು. ಇದು ಅರಕೈ ಫ್ಯಾಮಿಲಿಯವರು ಯೂಸ್ ಮಾಡ್ತಿರೋಂಥ ಏನದು ಕತ್ತಿ ಏನೋ ಅಂತಾರಲ್ಲ, ಕತ್ತಿ ಹಾಗೆ ಊರ್ಗೋಲು ಅಂತವೆಲ್ಲ ಆ ಥರದ್ದಿದು. ಸ್ಪೆಷಲ್ ಇಲ್ಲ. ಇಲ್ಲಿ ನೋಡಿ ಈ ಥರ ಇದೆ ಅಷ್ಟೆ. ಅರಕೈ ಫ್ಯಾಮಿಲಿ ಯೂಸ್ ಮಾಡ್ತಿರೋ ಅಂಥದ್ದು ಇದು ಕತ್ತಿ, ಅವು ಕತ್ತಿಗಳು ಇವೆಲ್ಲ, ಕತ್ತಿ ಟೋಪಿ. ಇದು jug, silver coated silver cup ಈ ಥರದ್ದಿದೆ. ಸ್ಪೆಷಲ್ ಏನೂ ಇಲ್ಲ ಇದರಲ್ಲಿ ನೋಡೋ ಅಂಥದ್ದು. ಇವಿಷ್ಟೇ ಹಳೆ ಕಾಲದಲ್ಲಿ ಯಾವ ಥರ ಯೂಸ್ ಮಾಡ್ತಿದ್ರು ಅಂತ ನೋಡ್ಬೋದು ಅಷ್ಟೆ. ಹಿಂಗೆ ಹೋದರೆ ಮತ್ತೊಂದು ರೂಮ್ ಸಿಗುತ್ತೆ. ಇದು ನೋಡಿ, ಇದು ಪೆಟಾರಿ. ಇದು ಅಡುಗೆ ಮಾಡೋಕೆ ಯೂಸ್ ಮಾಡ್ತೀವಲ್ಲ ನಾವು ಮನೆಯಲ್ಲಿ, ಆ ಥರದ್ದು ಇದು ಆವಾಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ರು ಆ ಥರದ್ದು.
ನನ್ನನ್ನು ನಾನೇ ನೋಡ್ಕೊಂತಿದ್ದೀನಿ. ಇದು ಮಂಚ. ಇದು ಕುತ್ಕೊಳಕ್ಕೆ ಬಂದವರು ಯಾರೋ ಗೆಸ್ಟ್ ಬಂದಾಗ ಕುತ್ಕೊಳ್ತೀವಲ್ಲ, ಆ ಥರದ ಮಂಚ ಇದು. ಹಾಗೆ ಮತ್ತೆ ಹೊರ ಬಂದರೆ ಓಪನ್ ಏರಿಯಾ ಇದೆ ಇಲ್ಲಿ. ಇಲ್ಲಿ ನೋಡಿ, ಈ ಥರ ಇದೆ. ಇಲ್ಲಿಂದ ಎಕ್ಸಿಟ್ ಆಗ್ಬೇಕು, ಈಗ ಕೆಳಗೆ ಹೋಗ್ಬೇಕು ನಾವು. ಅಟ್ಟದ ಮೇಲಿಂತ್ರ ಕೆಳಗೆ ಇಳಿದು ಬಂದರೆ ಮತ್ತೆ ಗ್ರೌಂಡ್ ಫ್ಲೋರಲ್ಲಿ ಒಂದು ರೂಮ್ಗಳಿದೆ. ಇಲ್ಲಿ ಮತ್ತೆ ನೋಡುವಂಥ ಒಂದು ಇದೆ. ಲಾಸ್ಟ್ ಕೊನೆಯದು ಅನ್ಕೊಂತೀನಿ ಇದು. ಅರಕೈ ಫ್ಯಾಮಿಲಿ ಮನೆಗಳಿದು. ಇದು ಡಚ್ಚರು ಮತ್ತು ಫ್ರೆಂಚರ ಸೈನಿಕರ ಸ್ಟ್ಯಾಚುಗಳಿವು. ನೀವು ನೋಡಿರ್ಬೇಕು, ಬಾಲಿವುಡ್ ಮೂವಿಗಳಲ್ಲಿ ಕಾಣಿಸ್ ಸಿಗುತ್ತೆ. ಪೋರ್ಚುಗೀಸರು ಮತ್ತು ಡಚ್ಚರ ವ್ಯಾಪಾರ ವ್ಯವಹಾರ ಮತ್ತು ವಹಿವಾಟಿನ ಚಿತ್ರಗಳಿವು, ಅಂದರೆ ರೂಪು ತೋರಿಸೋವಂಥ ಚಿತ್ರಗಳಿವು. ಇದಿಷ್ಟು ಅರಕ್ಕೈ ಮ್ಯೂಸಿಯಂನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.